ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕರೆದಿರುವಂತಹ ದಿನಾಂಕ 20-2-2024ರ ಒಂದು ಅಧಿಸೂಚನೆಯಲ್ಲಿ, ನೇಮಕಾತಿ ಅಧಿಸೂಚನೆಯಲ್ಲಿ ಹೊರಡಿಸಿರುವಂತಹ ಗ್ರಾಮ ಆಡಳಿತ ಅಧಿಕಾರಿ 1000 ಹುದ್ದೆಗಳಿಗೆ ಒಂದು ಕಾಲ್ಫಾರ್ ಮಾಡಲಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಕಾಲ್ಫಾರ್ ಮಾಡಿರುವಂತಹ ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೇಮಕಾತಿ ಅಧಿಸೂಚನೆ, ಶೈಕ್ಷಣಿಕ ವಿದ್ಯಾರ್ಹತೆ, ವಯೋಮಿತಿ, ಪಿಂಚಣಿ ವ್ಯವಸ್ಥೆ, ಅರ್ಜಿ ಸಲ್ಲಿಸುವ ವಿಧಾನ, ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ, ಪತ್ರಿಕೆ 1 ಮತ್ತು 2ರಲ್ಲಿರುವಂತಹ ಪ್ರಮುಖ ಅಂಶಗಳು, ಹುದ್ದೆಗಳು, ಜಿಲ್ಲಾವಾರು ಹುದ್ದೆಗಳು ಹಾಗೂ ಕಲ್ಯಾಣ ಕರ್ನಾಟಕದ ಹುದ್ದೆಗಳು ಜಿಲ್ಲಾವಾರು, ಈ ಎಲ್ಲ ಅಂಶಗಳನ್ನು ವಿಸ್ತೃತವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದು ವಿಲೇಜ್ ಅಕೌಂಟೆಂಟ್ಸ್ ಹುದ್ದೆಗಳಾಗಿದ್ದು, ವಿಲೇಜ್ ಅಕೌಂಟೆಂಟ್ಸನ್ನು ಈ ಸಾರಿಯಿಂದ ಗ್ರಾಮ ಆಡಳಿತ ಅಧಿಕಾರಿ ಅಂತೇಳಿ ಕರೀತಾ ಇದ್ದಾರೆ. ಸೊ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಹುದ್ದೆಗಳಿಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಸೊ ಗ್ರಾಮ ಆಡಳಿತ ಅಧಿಕಾರಿ ಅಂತೇಳಿ ಕರೀತಾ ಇದ್ದಾರೆ ಈ ಒಂದು ಸಾಲಿನಿಂದ, ವಿಲೇಜ್ ಅಕೌಂಟೆಂಟ್ಸಿಂದ. ಮತ್ತು ಮೊದಲ ಸಾರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕ, ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ 1000 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಉದ್ದೇಶಿಸಲಾಗಿದೆ. ವೇತನ ಶ್ರೇಣಿ 21,400ರಿಂದ 42,000ದವರೆಗೆ ಇರುತ್ತೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಮತ್ತು ಮುಂದೆ ಪ್ರಮುಖವಾದ ಅಂಶ ಕೇಳಿದ್ರೆ ಶೈಕ್ಷಣಿಕ ವಿದ್ಯಾರ್ಹತೆ ನೋಡಿ, ಗ್ರಾಮ ಆಡಳಿತ ಅಧಿಕಾರಿಗೆ ದ್ವಿತೀಯ PUC ಅಥವಾ ತತ್ಸಮಾನ, ಈ ಒಂದು ಸೆಕೆಂಡ್ PUC ಆಗಿರುವಂಥ ವಿದ್ಯಾರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸೆಕೆಂಡ್ PUC ಆಗಿರುವಂಥ ವಿದ್ಯಾರ್ಥಿಗಳು. ಇನ್ನು ಇಲ್ಲಿ ಪಿಂಚಣಿ ವ್ಯವಸ್ಥೆ ನೋಡ್ತಾ ಹೋದರೆ NPS, new pension scheme ಪಿಂಚಣಿ ವ್ಯವಸ್ಥೆ ಇರುತ್ತೆ ಈ ಒಂದು ಹುದ್ದೆಗಳಿಗೆ. ಇನ್ನು ವಯೋಮಿತಿ ನೋಡಿದ್ರೆ ಕನಿಷ್ಠ 18 ವರ್ಷ ವಯಸ್ಸಾಗಿರ್ಬೇಕಾಗತ್ತೆ. ಇನ್ನು ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ನೋಡ್ತಾ ಹೋದರೆ 35 ವರ್ಷ. ಪ್ರವರ್ಗ 2A, category 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ ಗರಿಷ್ಠ ವಯೋಮಿತಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, SC, ST ಮತ್ತು ಕೆಟಗರಿ 1 ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷದ ಗರಿಷ್ಠ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ ಈ ಹುದ್ದೆಗಳಿಗೆ. ಇನ್ನು ಹುದ್ದೆಗಳ ವರ್ಗೀಕರಣನ ಅಧಿಸೂಚನೆ ಕೊನೆಯಲ್ಲಿ ನಮಗೆ ಹೇಳ್ತೀವಿ ಅದನ್ನು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಏನು ಅಂತ ಕೇಳಿದ್ರೆ, ಈ ಒಂದು ಲಿಂಕ್ನಲ್ಲಿ ತೋರಿಸಿರುವಂತೆ KEA Karnataka ಪರೀಕ್ಷಾ ಪ್ರಾಧಿಕಾರ ಇದೆಯಲ್ಲ, ಈ ಒಂದು ಲಿಂಕ್ನಲ್ಲಿರುವಂತಹ ಇದನ್ನು ಆಯ್ಕೆ ಮಾಡಿಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಭರ್ತಿ ಮಾಡಬೇಕು. ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ಹುದ್ದೆಯನ್ನು ಬಯಸಿ ಅರ್ಜಿಯನ್ನು ಸಲ್ಲಿಸ್ತಕ್ಕದ್ದು. ಒಮ್ಮೆ ಸಲ್ಲಿಸಿದ ಅರ್ಜಿಯನ್ನು ಯಾವುದೇ ಮಾಹಿತಿ ಅಥವಾ ಹಂತದಲ್ಲಿ ಬದಲಾವಣೆ, ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕಿ. ಆದ್ದರಿಂದ ಎಚ್ಚರಿಕೆಯಿಂದ ಅಧಿಸೂಚನೆ ಓದ್ಕೊಂಡು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಇನ್ನು ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ, ಅಂದರೆ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದರೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಳಸಲಾದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುತ್ತೆ. ಅಂದರೆ ನೀವು 2-3 ಜಿಲ್ಲೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು, ಬಟ್ ಕೊನೆ ಹಂತದಲ್ಲಿ ನೀವು ಯಾವ ಒಂದು ಡಿಸ್ಟಿಕ್ಕಲ್ಲಿ ಎಕ್ಸಾಮ್ ಬರಿತೀರಾ ಆ ಜಿಲ್ಲೆಯಲ್ಲಿ ನೀವು ನೇಮಕಾತಿಯನ್ನು ಆಗಬೇಕಾಗತ್ತೆ, ಬೇರೆ ಜಿಲ್ಲೆಗೆ ಅವಕಾಶವನ್ನು ಕೊಡೋದಿಲ್ಲ. ಇನ್ನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭದ ದಿನಾಂಕ 4/3/2024, ಮಾರ್ಚ್ 4ನೇ ತಾರೀಕು ಶುರುವಾಗುತ್ತೆ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3/4/2024, ಅಂದರೆ ಏಪ್ರಿಲ್ 3ನೇ ತಾರೀಕುವರೆಗೆ ಟೈಮ್ ಇದೆ. ಮತ್ತು ಇದಕ್ಕೆ ಫೀಯನ್ನು ಕಟ್ಟೋದಕ್ಕೆ, ಶುಲ್ಕ ಕಟ್ಟೋದಕ್ಕೆ 6ನೇ ತಾರೀಕು, ಏಪ್ರಿಲ್ 6ನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ. ಈ ಅಂಶಗಳು ಗೊತ್ತಿರಲಿ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಈ ಒಂದು ಆಯ್ಕೆಯನ್ನು ಮಾಡಲಾಗುತ್ತೆ. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರಗಳನ್ನು ನಾವು ನೋಡ್ತಾ ಹೋದರೆ ಸಾಮಾನ್ಯವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇದನ್ನು ನಡೆಸಲಾಗುತ್ತೆ. ಬಟ್ ಆಡಳಿತಾತ್ಮಕ ಉದ್ದೇಶದಿಂದ ಎಲ್ಲ ಜಿಲ್ಲಾ ಪರೀಕ್ಷಾ ಕೇಂದ್ರಗಳು ಬದಲಾವಣೆ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಇದು ಷರತ್ತಿಗೊಳಪಟ್ಟಿರುತ್ತೆ ಅಂತೇಳಿ ನೋಟಿಫಿಕೇಶನ್ನಲ್ಲಿ ಹೇಳಿದ್ದಾರೆ. ಬಟ್ ಆಲ್ಮೋಸ್ಟ್ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಆಗುತ್ತೆ. ಇನ್ನು ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಇರುತ್ತೆ. ಇದರಲ್ಲಿ ಪಾಸ್ ಆದರೆ ಮಾತ್ರ ಉಳಿದಿರುವಂತಹ ಮೇಯ್ನ್ ಪೇಪರ್ಸ್ ಇರುತ್ತಲ್ಲ, ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡನ್ನು ಕೌಂಟ್ ಮಾಡ್ತಾರೆ. ನಿಮ್ಮ ರಿಸಲ್ಟಲ್ಲಿ ಅದನ್ನು ಡಿಸ್ಪ್ಲೇ ಆಗುತ್ತೆ. ಬಟ್ ನೋಡಿ, ಇಲ್ಲಿ ಏನು ಹೇಳ್ತಾರೆ ಅಂದರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿಯ ಪತ್ರಿಕೆಯಾಗಿದ್ದು ಗರಿಷ್ಠ 150 ಅಂಕಗಳನ್ನು ಒಳಗೊಂಡಿರುತ್ತೆ. ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಕನಿಷ್ಠ 50 ಅಂಕಗಳನ್ನು ಗಳಿಸಬೇಕು. ಕನಿಷ್ಠ 50 ಅಂಕಗಳನ್ನು ಗಳಿಸದ ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹರಾಗೋದಿಲ್ಲ. ಅಂದರೆ ಈ ಪೇಪರ್ಲಿ 150ಕ್ಕೆ ಕನಿಷ್ಠ 50 ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನಿಮ್ಮ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್ ಆ್ಯಕ್ಚುಯಲ್ ಏನು ಕಾಂಪಿಟೇಟಿವ್ ಪೇಪರ್ಸ್ ಇರುತ್ತಲ್ಲ ಅದನ್ನು ಕೌಂಟ್ ಮಾಡ್ತಾರೆ, ಅದನ್ನು ಡಿಸ್ಪ್ಲೇ ಮಾಡ್ತಾರೆ. ಇದರಲ್ಲಿ 50ಕ್ಕಿಂತ ಕಡಿಮೆ ಬಂದರೆ ನಿಮ್ಮನ್ನು ಈ ಒಂದು ಆಯ್ಕೆಗೆ ಅರ್ಹತೆನೇ ನೀವು ಆಗೋದಿಲ್ಲ. ಹಾಗಾದರೆ ಮೇಯ್ನ್ ಪೇಪರ್ ಏನಿದೆ ನೋಡಿ, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಎರಡು ಮೇಯ್ನ್ ಪೇಪರ್ ಇರುತ್ತೆ, 100 100 ಮಾರ್ಕ್ಸಿಂದು. ಆ್ಯಕ್ಚುಲಿ ಕೌಂಟ್ ಆಗೋದಿದು 100 + 100 ಮಾರ್ಕ್ಸಿನ ಎರಡು ಪೇಪರ್ನ ಅಂಕಗಳು ಕೌಂಟ್ ಆಗುತ್ತೆ 200 ಮಾರ್ಕ್ಸಿಗೆ. ಕಡ್ಡಾಯ ಕನ್ನಡದಲ್ಲಿ ಬರೋದು ಬರೀ ಎಲಿಜಿಬಿಲಿಟಿ ಪರ್ಪಸ್ ತಗೊಳ್ತಾರೆ, ಅಂದರೆ 150 ಮಾರ್ಕ್ಸಿಗೆ 50 ಮಾರ್ಕ್ಸ್ ತಗೊಂಡ್ರೆ ಸಾಕು. ಅದು ಈ ಒಂದು ಅಂಕದಲ್ಲಿ ಅಂದರೆ ನಿಮ್ಮ ನೇಮಕಾತಿಯ ಲಿಸ್ಟಲ್ಲಿ ಬರುವಂತಹ ರ್ಯಾಂಕಿಂಗಿಗೆ ಆ ಒಂದು ಅಂಕವನ್ನು ಪರಿಗಣಿಸೋದಿಲ್ಲ. ಬಟ್ ಪತ್ರಿಕೆ 1, ಪತ್ರಿಕೆ 2 ಇದೆಯಲ್ಲ, ಇದನ್ನು ಪರಿಗಣಿಸ್ತಾರೆ. ಅಂದರೆ 200 ಅಂಕಗಳಿಗೆ ನೀವು ಎಷ್ಟು ಅಂಕವನ್ನು ಪಡಿತೀರಿ ಅನ್ನೋದರ ಆಧಾರದ ಮೇಲೆ ನಿಮ್ಮ ರ್ಯಾಂಕಿಂಗ್ ನಿಲ್ತಾ ಹೋಗುತ್ತೆ. ಸೊ ಹಾಗಾದರೆ ಪತ್ರಿಕೆ ಫಸ್ಟಲ್ಲಿ ಏನಿದೆ ಅಂತ ಕೇಳಿದ್ರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ಅಂದರೆ ದೈನಂದಿನ ಗ್ರಹಿಕೆ ವಿಷಯಗಳು, ಹಾಗೆಯೇ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ವಿಶೇಷವಾಗಿ ಕರ್ನಾಟಕ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕ ಸಂಬಂಧಿಸಿದ ಭಾರತದ ಭೂಗೋಳ ವಿಷಯಗಳು. ಸಾಮಾನ್ಯವಾಗಿ ನಾವು ಇದನ್ನು ಇದು ಮಾನವಿಕ ಅಧ್ಯಯನ ಅಂತೇಳಿ ನಾವು ಇದನ್ನ ಕರಿತೀವಿ ಬೇರೆ ಎಕ್ಸಾಮ್ಗಳಲ್ಲಿ. ಅಂದರೆ ಇದರಲ್ಲಿ ಹಿಸ್ಟ್ರಿ ಇರುತ್ತೆ, ಪೊಲಿಟಿಕಲ್ ಸೈನ್ಸ್ ಇರುತ್ತೆ, ಜಿಯೋಗ್ರಫಿ ಇರುತ್ತೆ, ಈ ಎಲ್ಲ ಅಂಶಗಳು ಮತ್ತು ಕರೆಂಟ್ ಅಫೇರ್ಸ್ ಕೂಡ ಇರುತ್ತೆ. ಕರ್ನಾಟಕಕ್ಕೆ ಹೆಚ್ಚು ಒತ್ತು ಕೊಟ್ಟಂತೆ ಈ ಒಂದು ಪತ್ರಿಕೆಗಳಲ್ಲಿ ಓದ್ಕೋಬೇಕಾಗತ್ತೆ. ಇನ್ನು ಪತ್ರಿಕೆ 2 ಇದೆಯಲ್ಲ, ಪತ್ರಿಕೆ 1ರಲ್ಲಿ ಇನ್ನೂ ಕೆಲವೊಂದು ವಿಷಯಗಳನ್ನು ನಾವು ನೋಡೋದಾದರೆ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣ ಪಂಚಾಯತ್ ರಾಜ್ ಮತ್ತು ಸಂಸ್ಥೆಗಳ ಸಂಬಂಧಪಟ್ಟಂತೆ ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳು, PDO papers ಇರುತ್ತಲ್ಲ ಅದರಲ್ಲಿರುವಂಥ ಅಂಶಗಳು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಇರ್ತವೆ. ಆಲ್ಮೋಸ್ಟ್ ಈ ಎಲ್ಲ ವಿಷಯಗಳು ಕೂಡ ಕರ್ನಾಟಕವನ್ನು ಫೋಕಸ್ ಮಾಡಿಕೊಂಡಂತೆ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಇನ್ನು ಪೇಪರ್ 2 ಅಲ್ಲಿ ನೋಡಿ ಸಾಮಾನ್ಯ ಕನ್ನಡ ಇರುತ್ತೆ, ಕಡ್ಡಾಯ ಕನ್ನಡ ಬಿಟ್ಟಿದ್ದು ಸಾಮಾನ್ಯ ಕನ್ನಡ ಇರೋದು, ಇದು ಕೌಂಟ್ ಆಗುತ್ತೆ ಆ್ಯಕ್ಚುಲಿ. ಸೊ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ, ಈ ಮೂರು ಅಂಶಗಳು ಪೇಪರ್ 2 ಅಲ್ಲಿ ಇರುತ್ತೆ 100 ಮಾರ್ಕ್ಸಿಗೆ. ಒಟ್ಟು ಈ ಎರಡೂ ಪತ್ರಿಕೆಗಳು ಕೂಡ 100 100 ಮಾರ್ಕ್ಸನ್ನು ಹೊಂದಿದ್ದು 2 ಗಂಟೆಗಳ ಕಾಲಾವಧಿಯನ್ನು ಇದಕ್ಕೆ ಕೊಡಲಾಗುತ್ತೆ. ಈ 200 ಮಾರ್ಕ್ಸಿಗೆ ನೀವು ಎಷ್ಟು ಮಾರ್ಕ್ಸನ್ನು ಪಡಿತೀರಿ ಅನ್ನೋದ್ರ ಮೇಲೆ ನಿಮ್ಮ ರ್ಯಾಂಕಿಂಗ್ ನಿರ್ಧಾರ ಆಗುತ್ತೆ. ಕಡ್ಡಾಯ ಕನ್ನಡ ಜಸ್ಟ್ ನೀವು ಪಾಸ್ ಆದರೆ ಸಾಕಾಗುತ್ತೆ. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿವರವಾದ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟಲ್ಲಿ ಪ್ರಕಟ ಮಾಡ್ತಾರೆ. KEA ಒಂದು ವೆಬ್ಸೈಟಲ್ಲಿ ಇದನ್ನು ಪ್ರಕಟ ಮಾಡ್ತಾರೆ. ಸದರಿ ಹುದ್ದೆಗಳ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ OMR ಮಾದರಿಯಲ್ಲಿ ಮಾಡಲಾಗುತ್ತೆ. ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಿರ್ತಲ್ಲ ಆ ರೀತಿ OMR ಮಾದರಿಯಲ್ಲಿ ಮಾಡುತ್ತೆ. ಅಭ್ಯರ್ಥಿಗಳು ಅರ್ಹತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಒಟ್ಟು ಅಂಕಗಳ ಕನಿಷ್ಠ 35ರಷ್ಟು ಅಂಕವನ್ನು ಗಳಿಸಬೇಕಾಗತ್ತೆ. ಅರ್ಹತೆ ಪಡಿಬೇಕಂದ್ರೆ ಕನಿಷ್ಠ 35% ಆಫ್ ಮಾರ್ಕ್ಸ್ ಬರಬೇಕಾಗತ್ತೆ. ಇನ್ನು ಹುದ್ದೆಗಳನ್ನು ನೋಡ್ತಾ ಹೋದರೆ ನೋಡಿ, ಇಲ್ಲಿ ಬೆಂಗಳೂರು ನಗರ 32 ಹುದ್ದೆಗಳು ಜಿಲ್ಲಾವಾರು ಇದೆ. ನೋಡಿ ಇಲ್ಲಿ ಆ್ಯಕ್ಚುಲಿ ಇದು ನಾನ್ ಹೈದರಾಬಾದ್ ಕರ್ನಾಟಕ. ಇದು ಬೆಂಗಳೂರು ನಗರ 32, ಬೆಂಗಳೂರು ಗ್ರಾಮಾಂತರ 34, ಚಿತ್ರದುರ್ಗ 32, ಕೋಲಾರ 45, ತುಮಕೂರು 73, ರಾಮನಗರ 51, ಚಿಕ್ಕಬಳ್ಳಾಪುರ 42, ಶಿವಮೊಗ್ಗ 31, ಮೈಸೂರು 66, ಚಾಮರಾಜನಗರ 55, ಮಂಡ್ಯ 60, ಹಾಸನ 54, ಚಿಕ್ಕಮಗಳೂರು 23, ಕೊಡಗು 6, ಉಡುಪಿ 22, ದಕ್ಷಿಣ ಕನ್ನಡ 50, ಬೆಳಗಾವಿ 64, ಇನ್ನು ವಿಜಯಪುರ 7, ಬಾಗಲಕೋಟೆ 22, ಧಾರವಾಡ 12, ಗದಗ 30, ಹಾವೇರಿ 34, ಇನ್ನು ಉತ್ತರ ಕನ್ನಡ 2, ಕೊಪ್ಪಳ 3, ಬಳ್ಳಾರಿ 3, ಬೀದರ್ 5, ಹಾಗೆ ಯಾದಗಿರಿ 8 ಮತ್ತು ವಿಜಯನಗರ 3. ಒಟ್ಟಾರೆ ಇಷ್ಟು ಹುದ್ದೆಗಳು ಇರ್ತವೆ. ಒಟ್ಟಾರೆ 1000 ಹುದ್ದೆಗಳಿಗಿರೋದು. ಇನ್ನು ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಂತೆ ಕಲಬುರಗಿ ಜಿಲ್ಲೆಯಲ್ಲಿ 67, ರಾಯಚೂರು ಜಿಲ್ಲೆಯಲ್ಲಿ 4, ಕೊಪ್ಪಳದಲ್ಲಿ 16, ಬಳ್ಳಾರಿಯಲ್ಲಿ 14, ಬೀದರ್ನಲ್ಲಿ 19, ಯಾದಗಿರಿಯಲ್ಲಿ 1, ವಿಜಯನಗರದಲ್ಲಿ 10, ಇಷ್ಟು ಹುದ್ದೆಗಳಿರ್ತವೆ. ಒಟ್ಟು 1000 ಹುದ್ದೆಗಳಿಗೆ ಈ ಒಂದು ಅಪಾಯಿಂಟ್ಮೆಂಟ್ ಆಗುತ್ತೆ. 1000 ಹುದ್ದೆಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕ ಈ ಒಂದು ಅಪಾಯಿಂಟ್ಮೆಂಟ್ ಆಗುತ್ತೆ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಾವು ಓದಬೇಕಾದಂಥ ಪತ್ರಿಕೆಗಳನ್ನು ನಾವು ನಮ್ಮ ಚಾನಲ್ನಲ್ಲಿ ವಿಸ್ತಾರವಾಗಿ ಮುಂದೆ ಹೇಳ್ತಾ ಹೋಗ್ತೀವಿ. ಅದರ ಜೊತೆಗೆ ನಾವು ಪೊಲೀಸ್ ಕಾನ್ಸ್ಟೇಬಲ್ ಸರಣಿ ಅಂತ ಮಾಡಿದ್ದೀವಿ. ಅದರಲ್ಲಿ ಪ್ರತ್ಯೇಕವಾಗಿ ಪ್ರಚಲಿತ ಘಟನೆಗಳು, ಪ್ರತಿ ತಿಂಗಳುವಾರು ಪ್ರಚಲಿತ ಘಟನೆಗಳು, ಕ್ರೀಡಾ ಪ್ರಚಲಿತ ಘಟನೆಗಳು, ವಿವಿಧ ಪ್ರಶಸ್ತಿ ಪುರಸ್ಕಾರಗಳು, ವಿವಿಧ ರೀತಿಯ ರ್ಯಾಂಕಿಂಗ್ಗಳು, ವಿವಿಧ ರೀತಿಯ ಮಾನಕಗಳು, ವಿವಿಧ ಒಂದು ಇಂಡೆಕ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಇಂಡೆಕ್ಸ್ ಇರ್ಬೋದು, history, economics, political science, science, geography complete ಆಗಿ ಚಾಪ್ಟರ್ ವೈಸ್ ನಿಮಗೆ ಪ್ರಶ್ನೋತ್ತರಗಳು ಸಿಗ್ತಾ ಹೋಗ್ತವೆ. ಈ ಎಲ್ಲ ವಿಡಿಯೋಗಳನ್ನು ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ಮುಂದೆ ಈ ಒಂದು ವಿಲೇಜ್ ಅಕೌಂಟೆಂಟ್ಗೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಪ್ರಶ್ನೋತ್ತರಗಳನ್ನು ಕೂಡ ನಾವು ಚರ್ಚೆ ಮಾಡ್ತೀವಿ. ನಮ್ಮ ಹಿಂದಿನ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.